ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಜಿಲ್ಲಾ ಟಿಪ್ಪರ್ ಮಾಲೀಕರ ಅಭಿವೃದ್ಧಿ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದು, ಬೇಡಿಕೆಗಳಾದ ಪ್ರತಿ ಟನ್ ಸರ್ಕಾರಿ ನಿಗದಿಪಡಿಸಿದ ಮೊತ್ತವನ್ನು ಪಡೆದು ಮರಳು ತುಂಬಬೇಕು, ಜಿಪಿಎಸ್ ಹೊಂದಿರುವ 6 ವೀಲ್, 10 ವೀಲ್ ಹಾಗೂ 10 ವೀಲ್ ಟಿಪ್ಪರ್ ವಾಹನಗಳಿಗೆ ಮರಳು ತುಂಬಬೇಕು, 3 ಪ್ರಾದೇಶಿಕ ಸಾರಿಗೆ ಆಯುಕ್ತರ ಅಧಿಸೂಚನೆಯಂತೆ ಟಿಪ್ಪರ್ ವಾಹನಗಳಿಗೆ ಮರಳು ತುಂಬಬೇಕೆಂದು ಮನವಿ ಮಾಡಿಕೊಂಡರು. ಕಲಬುರಗಿಯಲ್ಲಿ ಶಿವದಣಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆನಂದ್ ಬಿರಾದರೆ, ಡಿಜಿ ಜಗದೀಶ್, ಮೊಹಮ್ಮದ್ ಹನೀಫ್ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjun Sangolagi, NKST4 news bureau, Kalaburagi.
Bagodi ಅದು ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಾದಂತ ಒಟ್ಟು 14 ಮರಳು ಪಾಯಿಂಟ್ಗಳಿದಾವೆ. ಅದರಲ್ಲಿ ಟೆಂಡರ್ ಪಾಯಿಂಟ್ ಅಲ್ಲಿ ಒಂದು ಎರಡು ಹಟ್ಟಿ ಮೈನ್ಸ್ ಇದಾವ, KRDL ಅದು ಒಂದು ಇದಾವ. ಇವಾಗ ಏನದಪ್ಪ ಅಂದ್ರೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ 700 ರೂಪಾಯಿ ಪರ್ ಟನ್ ರೂಲ್ಸ್ ಇದೆ. ಇವತ್ತಿನ ದಿವಸ ಏನಾಗಿದೆಯಪ್ಪ ಅಂದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆ ಆದಂತ ಎಲ್ಲಾ ಗಾಡಿ ಮಾಲಕರಿಗೆ ಏನ್ ತೊಂದರೆ ಆಗ್ತಾ ಇದೆಯಪ್ಪ ಅಂದ್ರ, ಇವತ್ತಿನ ದಿವಸ ನಾವೇನ್ ಕೇಳ್ತಾ ಇದ್ದೀವಪ್ಪ ಅಂದ್ರ, ಗೌರ್ಮೆಂಟ್ ನಿಗದಿಪಡಿಸಿದ ಏನ್ ರೇಟ್ ಅದ ಆ ರೇಟಿನ ಪ್ರಕಾರ ನೀವು ಲೋಡ್ ಮಾಡಿಕೊಡ್ರಿ. ಏನ್ ಪಾಸಿಂಗ್ ಲೋಡ್ ಅದ, ಯಾವುದೇ ಗಾಡಿ ಇವತ್ತು 10 ವೀಲ್ ಇರ್ಲಿ, ಇವತ್ತು 6 ವೀಲ್ ಇರ್ಲಿ, 12 ವೀಲ್ ಇರ್ಲಿ, ಅದರದೇ ಇರ್ತಕ್ಕಂಥ RTO ನಿಯಮಾವಳಿ ರೂಲ್ಸ್ ಇದಾವ, ಆ ಪ್ರಕಾರ ನೀವು ತುಂಬ್ರಿ ಅಂದ್ರೆ ಅವ್ರು ತುಂಬ್ತಾ ಇಲ್ಲ. ಏನಪ್ಪಾ ಅಂದ್ರ ಇವತ್ತು ಕಾನೂನು ಆಕ್ಟಿವಿಟೀಸ್ ಪ್ರಕಾರ ಇವತ್ತು 12 ಟೈರಿನ ಗಾಡಿಗೆ 25 ಟನ್ ತುಂಬಬೇಕು. ಅವ್ರು ಏನದ 12 ಟೈರಿನ ಗಾಡಿ ನಿಮ್ಗೆ ತುಂಬಲ್ಲ ಅಂತ ಹೇಳ್ತಿದಾರೆ. ಯಾಕಂದ್ರೆ ರೋಡ್ ಕೆಡ್ತಾವ ಅಂತ ಹೇಳ್ತಾರ. ಅವ್ರಿಗೆ ಕೇಳಿದ್ರೆ ಅವ್ರ ಗಾಡಿಗಳು ಏನು ಎಲ್ಲಾ ದಕ್ಕದವು ಪಾಯಿಂಟ್ಗಳು ಇದ್ದವ್ರು 10 12 ಗಾಡಿ ಇಟ್ಟಾರ, ಅವ್ರ ಗಾಡಿ ಅಷ್ಟೇ ತುಂಬ್ಕೊಂಡ್ ಬರ್ತಾರ. ಇವತ್ತೆಲ್ಲಾ ಗಾಡಿ ಮಾಲಕರು ಗುಲ್ಬರ್ಗದವ್ರು ಏನ್ ಮಾಡ್ಬೇಕು ಇವತ್ತು? ಇವತ್ತು ಮೈನ್ಸ್ ಆಫೀಸ್ಗೆ ಹೋದೆವು, ಮೈನ್ಸ್ ಆಫೀಸ್ದಾಗನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಇವತ್ತು ಇದು ಎಲ್ಲಾ ಒಟ್ಟು ತಿರುಗಾಡಿ ಸಾಕಾಗಿ ಇವತ್ತು ಏನದಪ್ಪ ಅಂದ್ರೆ ಉಪವಾಸ ಸತ್ಯಾಗ್ರಹ ಕುಂತಿದ್ವಿ. ಎದಕ್ಕಪ್ಪ ಅಂದ್ರೆ ಇವತ್ತು ನಮ್ದು ಏನ್ ಬೇಡಿಕೆ ಅದ ಇದು ಸಿಗೋವರೆಗೆ ಬಿಡಬಾರ್ದಂತ ಇವತ್ತು ನಾವ್ ಇಲ್ಲಿ ಕುಂತಿದ್ದೆವು. ಯಾಕಪ್ಪ ಅಂದ್ರ ಇವತ್ತು ದಕ್ಕದವ್ರು ಅಷ್ಟೇ ಗಾಡಿ ನಡೆದ್ರು ಉಳಿದ ಮಾಲಕರು ಏನ್ ಮಾಡ್ಬೇಕು? ಅವ್ರು ಕಂತಿರ್ತಾವ, ಡ್ರೈವರ್ಗಳು ಪಗಾರ ಇರ್ತದ. ಅದೇ ಇನ್ನು ಬರೀ ಏನ್ ಕೇಳಿದ್ರು ಅವ್ರು ಏನ್ ಆಟೋದವ್ರು ಬರ್ತಾರ, ಅವರು ಬರ್ತಾರ, ಫೈನ್ ಹಾಕ್ತಾರ. ಮೈನ್ಸ್ದವ್ರು ಬರ್ತಾರ, ಅವರು ಬರ್ತಾರ, ಫೈನ್ ಹಾಕ್ತಾರ. ಈಗ ನಾವಿಲ್ಲಿ ಕಳು ಮಾಡ್ಕೊಂಡ್ ಬರ್ತಿದ್ದೀವ? ನಮ್ದು ಏನದ ಈಗ ಪಾಸಿಂಗ್ ಲೋಡ್ ಏನಿದೆ ಕಾನೂನು ಆಕ್ಟಿವಿಟೀಸ್ ಪ್ರಕಾರ ಆ ಪ್ರಕಾರ ಲೋಡ್ ಮಾಡಕ್ ನಾವ್ ಹೇಳ್ತಾ ಇದ್ದೀವಿ, ಅವ್ರು ಮಾಡ್ತಾ ಇಲ್ಲ. ಈಗ ಈ ಕಡೆ ಯಾದಗಿರಿ ಜಿಲ್ಲಾ ಆಯ್ತು, ಈ ಕಡೆ ರಾಯಚೂರು ಜಿಲ್ಲಾ ಆಯ್ತು, ಅವ್ರು ಏನದ ಕಾನೂನು ಪ್ರಕಾರ ಅವ್ರು ಪಾಸಿಂಗ್ ಲೋಡ್ ಕೊಡ್ತಾ ಇದ್ದಾರೆ, ಗೌರ್ಮೆಂಟ್ ರೇಟ್ ಅವ್ರು ಕೊಡ್ತಾ ಇದ್ದಾರೆ. ಯಾಕೆ ನಮ್ ಗುಲ್ಬರ್ಗ ಜಿಲ್ಲಾಗ ಇದು ಮಾಡ್ತಾ ಇಲ್ಲ ಇವರು? ಇದಕ್ಕಾಗಿ ಇದಾರೆ ಅಧಿಕಾರಿಗಳು ಒಂದ್ ಸ್ವಲ್ಪ ಕೈ ಶಾಮೀಲ್ ಇದಾರ ಅಂತ ನಮಗೂ ಅನ್ಸಕತ್ತ. ಅದಕ್ಕಾಗಿ ಎಲ್ಲ ತಿರುಗಾಡಿ ಸಾಕಾಗಿ ಇವತ್ತಿನ ದಿನ ಇಲ್ಲಿ ಉಪವಾಸ ಸತ್ಯಾಗ್ರಹ ಕುಂತಿದ್ದೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಶಿವಧಣಿ, ಗುಲ್ಬರ್ಗ.
ಹೋರಾಟ.